ಅವರಿಗೇನು ಮಾತೇ ಇಲ್ಲ. ಅವ್ರ ಅಪ್ಪ ಅಮ್ಮ ಎಲ್ಲದಕ್ಕೂ ಹೆಲ್ಪ್ ಮಾಡಿದ್ದಾರೆ. I am very thankful for them.
Fest, cultural and
Nagarjuna ಕಾಲೇಜಲ್ಲಿ ಪ್ರಾರಂಭ ಅನ್ನೋ ಶೀರ್ಷಿಕೆ ಅಡಿಯಲ್ಲಿ ಒಂದು Engineer's Day ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು. ಅದಕ್ಕೆ ಚೀಫ್ ಗೆಸ್ಟ್ ಆಗಿ ತಾವು ಬಂದಿದ್ರಿ. ಏನು ಸಂದೇಶ ಕೊಡೋಕ್ಕೆ ಬಯಸ್ತೀರಿ, ಏನು ಹೇಳ್ತೀರಿ ಸರ್?
ಏ ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ, ಜೀವನ ಪೂರ್ತಿ ಕಲಿತಾ ಇರಿ. ಭಾರತಕ್ಕೆ ಭಾಳ ಉಜ್ವಲವಾದಂಥ ಪ್ರ ಭವಿಷ್ಯ ಇದೆ. ಇಂದು ಜಾಗತಿಕ ಮಟ್ಟದಲ್ಲಿ ಭಾರತ ಒಂದು ಅತ್ಯುತ್ತಮವಾದಂಥ ರಾಷ್ಟ್ರವಾಗಿ ಮೇಲೆ ಬರಲಿಕ್ಕೆ ಬೇಕಾದಂತಹ ವಿದ್ಯಾಭ್ಯಾಸ, ವಿದ್ಯಾಸಂಸ್ಥೆಗಳು ಈ ರೀತಿ ಇರಬೇಕು. ಇಪ್ಪತ್ತೈದು ವರ್ಷ ಸಂದ ಸಂದಿಸಿದಂಥ ಭಾಳ ಉತ್ತಮವಾದಂಥ ವಿದ್ಯಾಭ್ಯಾಸ ಈ ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ಕೊಡ್ತಕ್ಕಂಥ ಕೆಲಸದಲ್ಲಿ, ಆ ನಿಟ್ಟಿನಲ್ಲಿ ನಾಗಾರ್ಜುನ ಸಂಸ್ಥೆಯವರು ಕೆಲಸ ಮಾಡ್ತಾಯಿದ್ದಾರೆ. ಖಂಡಿತವಾಗ್ಲೂ ಇಂಜಿನಿಯರಿಂಗ್ ಅಂತಕ್ಕಂಥದ್ದು ದೇಶ ಕಟ್ತಕ್ಕಂಥ ಒಂದು ಸುಂದರವಾದಂತಹ ಕ್ರಿಯೆ. ದೇಶವನ್ನು ಕಟ್ಟಬೇಕು. ಸೊ ಎಲ್ರಿಗೂ ಒಳ್ಳೆಯದಾಗ್ತದೆ.
ಸರ್, ಈಗ ಸರ್ ಎಂ ವಿಶ್ವೇಶ್ವರಯ್ಯ ಜನಿಸಿದಂಥ ತಾಲೂಕಿದು. ಆ ಒಂದು ನಿಟ್ಟಿನಲ್ಲಿ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಯಾವ ರೀತಿ ಒಂದು ಅವರ ಹಾದಿಯನ್ನು, ಅವರ ಗುಣಗಳನ್ನು ಒಂದು ಪರಿಪಾಠ ಮಾಡ್ಕೋಬೇಕು ಅಂತ?
ವಿಶ್ವೇಶ್ವರಯ್ಯನವರು ಈ ದೇಶ ಕಂಡಂಥ ಅಪ್ರತಿಮವಾದಂತಹ ಭಾರತ ರತ್ನ ಅಲ್ಲ ಅವರು, ಅನರ್ಘ್ಯವಾದಂತಹ ಮುತ್ತು ಅವರು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಭಾರತೀಯ ವಿದ್ಯಾಸಂಸ್ಥೆಯಲ್ಲಿ ಬಾಹ್ಯಾಕಾಶ ವಿಭಾಗ ಬರಬೇಕು ಅಂತ ಹೇಳಿ ನಮ್ಮ ಕೌನ್ಸಿಲ್ ಚೇರ್ಮನ್ ಆಗಿದ್ದಾಗ ಪ್ರಾರಂಭ ಮಾಡಿದಂಥವ್ರು. ಸಮಯವನ್ನು ಭಾಳ ಮುಖ್ಯವಾಗಿ ಪಾಲನೆ ಮಾಡ್ತಾಯಿದ್ರು ಅವರು. ಗೋಲ್ಡನ್ ಒನ್ ಥರ್ಡ್ ರೂಲ್ ಅಂತ ಹೇಳ್ತಾರೆ ವಿಶ್ವೇಶ್ವರಯ್ಯನವರು. ಎರಡು ಗಂಟೆ, ಎಂಟು ಗಂಟೆ ಪರ್ಸ್ನಲ್ ವರ್ಕು, ಎಂಟು ಗಂಟೆ ಪ್ರೊಫೆಷ್ನಲ್ ವರ್ಕು, ಎಂಟು ಗಂಟೆ ನಿದ್ದೆ. ಯಾರ್ಯಾರು ಇದನ್ನು ನಿಯತ್ತಾಗಿ ಜೀವನದಲ್ಲಿ ಮಾಡ್ತಾರೆ ಉದ್ಧಾರ ಆಗ್ತಾರೆ. ಅವ್ರು ಮಧ್ಯಾಹ್ನದ ಹೊತ್ತು ನಿದ್ದೆ ಮಾಡ್ತಾಯಿದ್ರು. ಬಟ್ ನಾವು ಎಂಟು ಗಂಟೆ ಸರಿಯಾಗಿ ಕೆಲಸ ಮಾಡದೇ ಇರೋಂಥ ಕಾರಣದಿಂದಾನೇ ನಾವು ಕಾಲೇಜಲ್ಲಿ, ಆಫೀಸಲ್ಲಿ ತುಂಬ ಹೊತ್ತು ನಿರರ್ಗಳವಾಗಿ ಮಾಡ್ತೀವಿ. ಮಾಡುವಂತಹ ಕೆಲಸ ಅಚ್ಚುಕಟ್ಟಾಗಿ ಮಾಡ್ತಕ್ಕಂತಹ ಅವ್ರು ಯಾವತ್ತೂ ತಲೆಗೆ ಟೋಪಿ ಹಾಕೊಳ್ಳದೆ, ಡ್ರೆಸ್ ಇಲ್ಲದೆ ಬರ್ತಾ ಇರಲಿಲ್ಲ. ಅದೇ ರೀತಿ ಭ್ರಷ್ಟಾಚಾರದ ಪೆಡಂಭೂತವನ್ನು ನಿರ್ಮೂಲ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅವರ ಜೀವನ ಒಂದು ನಿದರ್ಶನ ಅಂತ ಹೇಳಿದ್ರೆ ಎಲ್ಲರೂ ಓದಬೇಕು ಅವ್ರ ಜೀವನ ಚರಿತ್ರೆನ. ಅವರ ಧರ್ಮಪತ್ನಿಯವರಿಗೆ ಆಕ್ಸಿಡೆಂಟ್ ಆಗಿ ಅವರು ಜವಾನ ಗೌರ್ಮೆಂಟ್ ಗಾಡಿನಲ್ಲಿ ಕರ್ಕೊಂಡೋಗಿ ಅವ್ರನ್ನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿ ಇವ್ರಿಗೆ ಬಂದು ಹೇಳಿದಾಗ ಹಿಡ್ಕೊಂಡು ಬೈತಾರೆ, ಯಾಕೆ ಗೌರ್ಮೆಂಟ್ ಗಾಡಿ ನೀನು ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ ಉಪಯೋಗಿಸ್ದೆ ಅಂತ. ಅದ್ರದ್ದು ಒಂದು ಕಿಲೋಮೀಟ್ರ್ ನೋಡಿಬಿಟ್ಟು ಬಂದು ಪಾಪ ಐದು ರೂಪಾಯಿ ಆ ಕಾಲದಲ್ಲಿ ಹೋಗಿ ಟ್ರೆಷರಿನಲ್ಲಿ ಕಟ್ಟಿದ ಮೇಲೆ ಧರ್ಮಪತ್ನಿನ ನೋಡ್ಲಿಕ್ಕೆ ಹೋಗ್ತಾರೆ. ಅಂಥವರೆಲ್ಲ ಇದ್ರ ಈ ಭೂಮಿ ಮೇಲೆ ಅಂತ ನಾವು ಯೋಚನೆ ಮಾಡ್ಕೋಬೇಕು. ವಿಶ್ವೇಶ್ವರರು ನಿಜವಾಗ್ಲೂ ಮಾದರಿ. ಅವರ ಸಮಯ ಪ್ರಜ್ಞೆ, ದೇಶಕ್ಕಾಗಿ ಸೇವೆ, ಕಟ್ಟುನಿಟ್ಟು ಅಚ್ಚುಕಟ್ಟಾಗಿ ಮಾಡ್ತಕ್ಕಂತಹ ಕೆಲಸ ಅಷ್ಟೇ.
ಈಗ ಉತ್ತಮ ಅಂಕ ಪಡೆದಂಥ ವಿದ್ಯಾರ್ಥಿಗಳಿಗೆ ಒಂದು ಪ್ರೋತ್ಸಾಹ ಧನವನ್ನು ನೀಡುವಂಥ ಕೆಲಸ ಆಗ್ತಿತ್ತು. ನೀವು ಬೇಸರ ಕೂಡ ವ್ಯಕ್ತಪಡಿಸ್ತಿದ್ರಿ, ಎಲ್ಲ ಹೆಣ್ಣು ಮಕ್ಕಳನ್ನೇ ಸೆಲೆಕ್ಟ್ ಮಾಡಿಬಿಟ್ಟಿದ್ದಾರೆ, ಗಂಡು ಮಕ್ಕಳು ಯಾರು ಇದು ಮಾಡಿ ಯಾಕೆ ಗಂಡು
ನೀವೆಲ್ಲರೂ ಗಂಡಸ್ರ ಇದ್ದಿರಲ್ಲ ಇಲ್ಲಿ, ಹೇಳಿ ಉತ್ತರ ಹೇಳಿ ನೋಡೋಣ. ಈಗ ನಾನು ಹೇಳ್ತಾ ಇದ್ದಿದ್ದು ಏನಂದ್ರೆ, ನಾನು ಬೇಸರ ಅಂತಲ್ಲ ಅದು, ಆದರೆ ಗಂಡು ಮಕ್ಕಳಿಗೂ ಉತ್ತ ಉತ್ತೇಜನ. ನಾವು ಅವರು ಗಂಡ ಹೆಣ್ಣ ಅಂತೇಳಿ ನೋಡ್ಕೊಂಬಿಟ್ಟು ನಾವೇನು ಅವರಿಗೆ ಮೆರಿಟ್ ಪ್ರೈಸ್ ಕೊಟ್ಟಿಲ್ಲ ಅಥವಾ ಅವಾರ್ಡ್ ಕೊಟ್ಟಿಲ್ಲ, ಸ್ಕಾಲರ್ಶಿಪ್ ಕೊಟ್ಟಿಲ್ಲ. ಅವ್ರು ಎಷ್ಟು ಓದಿದ್ದಾರೆ ಅನ್ನೋದ್ರ ಮೇಲೆ ನೋಡ್ಕೊಂಡು ಕೊಟ್ಟಿದ್ದೀವಿ. ಆ ಓದಿರೋದ್ರಲ್ಲಿ ಹೆಣ್ಮಕ್ಳು ಮುಂದಿದ್ದಾರೆ ಅಷ್ಟೇ.
ಅಂದ್ರೆ ನಿಮ್ಮ ಕಾಲೇಜಿನಲ್ಲಿ ಹೆಣ್ಮಕ್ಳ ಮೇಲುಗೈ ಸಾಧಿಸ್ತಾ ಇದ್ದಾರೆ.
ವುಮೆನ್ಸ್ ಕಾಲೇಜ್ ಅಲ್ಲ, ನಮ್ಮದೇನು ವುಮೆನ್ಸ್ ಕಾಲೇಜ್ ಅಲ್ಲ, ನಮ್ಮದು ಕೋ ಎಜುಕೇಷನ್ ಕಾಲೇಜು. ನಮ್ಮಲ್ಲಿ ಹುಡುಗರು ಎಷ್ಟಿದ್ದಾರೆ, ಹುಡುಗಿರು ಅಷ್ಟೇ ಇದ್ದಾರೆ. ಇನ್ಫ್ಯಾಕ್ಟ್ ನಮ್ಮ ರೇಷಿಯೋ ಎಷ್ಟಿದೆ ಅಂದರೆ ಅರವತ್ತು ನಲವತ್ತು, ಅರವತ್ತು ಜನ ಹುಡುಗರು ಇದ್ದರೆ ನಲವತ್ತು ಪರ್ಸೆಂಟು ಹುಡುಗಿರಿದ್ದಾರೆ. ಓದೋದ್ರಲ್ಲಿ ನಾವೇನು ಯಾರಿಗೇನು ನಾವೇನು ಹೇಳ್ತಾ ಇಲ್ಲ, ಏನು ಇದಿಲ್ಲ, ಎಲ್ರಿಗೂ ಉತ್ತೇಜನ ಕೊಡ್ತೀವಿ. ಮುಂದೆ ಬರೋಲ್ಲ ಹುಡುಗರುಗಳು. ಯಾಕೆ ಅಂತಂದರೆ ಒಂದು ರೀಸನ್ ಏನಂದರೆ ಹುಡುಗರುಗಳು ಸ್ವಲ್ಪ ಬೇರೆ ಬೇರೆ ಆ್ಯಕ್ಟಿವಿಟಿಗಳಲ್ಲಿ ಇರ್ತಾರೆ. ಅವ್ರಿಗೆ ನೀವು ಯಾವ್ದಾರು ಬೇರೆ ಕೆಲಸನ ವಹಿಸಿ ಇಂಥದ್ದೊಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಮಾಡ್ತಾರೆ, ಇಂಥ ಒಂದು ಸ್ಪೋರ್ಟ್ಸ್ ಇವೆಂಟ್ನ ಆರ್ಗನೈಸ್ ಮಾಡಿ ಅಂತ ಹೇಳಿ ಮಾಡ್ತಾರೆ. ಈ ಥರ ಬೇರೆ ರೀತಿಯಲ್ಲೂ ಹುಡುಗರುಗಳು ಅವರಾಗೆ ಇನ್ವಾಲ್ವ್ ಆಗ್ತಾ ಇರೋದ್ರಿಂದ ಅವ್ರು ಬಹುಶಃ ಓದೋ ವಿಷಯದಲ್ಲಿ ಅಷ್ಟೊಂದು ಟೈಮ್ ಹಾಕ್ತಾ ಇಲ್ಲ ಅವರು. ಆ ಟೈಮ್ನ ಸ್ವಲ್ಪ ಜಾಸ್ತಿ ಮಾಡಿಕೊಳ್ಳಿ, ಓದಲಿ ಅಂತ ಅಷ್ಟೇ.
ಸರ್, ಈಗ ನಾಗಾರ್ಜುನ ಕಾಲೇಜಲ್ಲಿ ಬಹಳಷ್ಟು ಜನ, ನೂರಾರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುವಂಥ ಕೆಲಸ ಆಗ್ತಿದೆ, ಸಾವಿರಾರು ವಿದ್ಯಾರ್ಥಿಗಳು. ಇಲ್ಲಿ ಒಂದು ವಿದ್ಯಾಭ್ಯಾಸ ಮಾಡಿ ಹೋದ ನಂತರ ಉದ್ಯೋಗ ಅವಕಾಶಗಳು ಸಿಗ್ತಿದೆಯಾ ಅವ್ರಿಗೆ?
ತುಂಬ ಉದ್ಯೋಗ ಅವಕಾಶಗಳು ಸಿಗ್ತಾನೇ ಇದೆ. ಹೆಚ್ಚಿನ ವಿದ್ಯಾರ್ಥಿಗಳೆಲ್ಲರೂ ಇದೇ ಥರನೇ ಅವರವರ ಕ್ಷೇತ್ರದಲ್ಲಿ ಅವರವ್ರ A M L, data science, computer science, ಈ ಥರ ಎಲೆಕ್ಟ್ರಾನಿಕ್ಸು, ಸಿವಿಲ್ ಇಂಜಿನಿಯರಿಂಗು. ಸಿವಿಲ್ ಇಂಜಿನಿಯರಿಂಗಲ್ಲೂ ಅಷ್ಟೇ ಇವತ್ತು ನಮ್ಮದು ಮೆಟ್ರೋ ಕೆಲಸ ಆಗ್ತಾ ಇದೆಯಲ್ಲ, ಅಲ್ಲಿಗೆ ತುಂಬ ಇಂಜಿನಿಯರ್ಸ್ ಬೇಕು. ಅವರಿಗೆ ಸ್ಕಿಲ್ ಇರಬೇಕು. ಸ್ಕಿಲ್ ಇಲ್ಲ ಅಂತಂದರೆ ನಾವು ತೊಗೊಳಕ್ಕಾಗಲ್ಲ, ಸುಮ್ಮನೆ ಬಂದಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ. ಆ ಮೇಸ್ತ್ರಿ ಮಾಡಿದ್ದನ್ನು ಓಕೆ ಅಂತೇಳಿ ಒಪ್ಕೊಳ್ಳೋಕ್ಕಾಗಲ್ಲ. ನಾನು ಹೇಳಕ್ಕೆ ರೆಡಿ ಇರಬೇಕು, ಮೇಸ್ತ್ರಿ ಏನು ಮಾಡಬೇಕು ಅಂತೇಳಿ, ಆ ಬೈಂಡಿಂಗ್ ವೈರ್ ಹೆಂಗೆ ಹಾಕೊಬೇಕು, ಸಪೋರ್ಟು ಸ್ಟ್ರಕ್ಚರ್ ಹೆಂಗೆ ಹಾಕಬೇಕು ಅನ್ನೋದನ್ನು ನಾವು ಹೇಳ್ಕೊಡ್ಬೇಕು. ಆ ಹೇಳ್ಕೊಡೋ ಅಂಥ ತಾಕತ್ತಿದ್ರೆ ನಮ್ಮ ಇಂಜಿನಿಯರ್ಸ್ಗಳಿಗೆ, ಅಂಥ ಇಂಜಿನಿಯರ್ಸ್ಗಳಿಗೆ ಎಲ್ರಿಗೂ ಕೆಲಸ ಇದೆ.
Sir, A I technology H ಆರ್ಗೆ ಶಾಪನ ವರನ?
ವರ.
ಹೇಗೆ?
ಅವರು ಸರ್ ಹೆಂಗೆ ಅಂದರೆ, ಈಗ ನೀವು ಕಂಪ್ಯೂಟ್ರ್ ಬಂದಾಗ ಏನಾಗಿತ್ತು ಅಂದರೆ ಎಲ್ಲ ಬ್ಯಾಂಕ್ನವರೆಲ್ಲ ಸ್ಟ್ರೈಕ್ ಮಾಡಿದರು, ನಮ್ಮದೆಲ್ಲ ಕೆಲಸ ಹೋಗ್ಬಿಡುತ್ತೆ, ನಾವೆಲ್ಲ ಮನೆಗೆ ಹೋಗ್ಬಿಡ್ತೀವಿ ಅಂತ ಅಂದ್ಕೊಂಡಿದ್ರು. ಇವತ್ತು ಬ್ಯಾಂಕಿಂಗ್ ಕೆಲಸ ಹೆಂಗಾಗಿದೆ ಅಂದರೆ, ನೀವು ಇವತ್ತು ಸಾಯಂಕಾಲದೊಳಗೆ ಅವರ ಅವ್ರ ಬ್ಯಾಂಕಿನ ಪರ್ಫಾರ್ಮೆನ್ಸ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ, ಎಷ್ಟು ರೆಸಿಪ್ಟ್ಸ್ ಆಗಿದೆ, ಎಷ್ಟು ಪೇಮೆಂಟ್ಸ್ ಆಗಿದೆ, ಎಲ್ಲದು ಫಿಂಗರ್ ಟಿಪ್ಸಲ್ಲಿ ಯಾವ ಮೊಮೆಂಟಲ್ಲಿ ಬೇಕಾದ್ರೂ ಅವ್ರಿಗೆ ಸಿಗುತ್ತೆ ವಿಷಯ. ಅಂದರೆ ಅಷ್ಟು ಅಪ್ಡೇಟ್ ಆಗೋಗಿದೆ ಬ್ಯಾಂಕಿಂಗ್ ಇಂಡಸ್ಟ್ರಿನಲ್ಲಿ. ನೀವು ಈ ಶೇರ್ ಮಾರ್ಕೆಟಲ್ಲಿ ನಿಮ್ಗೆ ಎಷ್ಟು ಜನರಿಗೆ ಪರಿಣಿತಿ ಇದೆ ಗೊತ್ತಿಲ್ಲ, ಅದರಲ್ಲಿ ನೋಡಿ ನೀವು ಸೆಕೆಂಡ್ ಸೆಕೆಂಡಿಗೆ ಏನು ರೇಟ್ ಚೇಂಜ್ ಆಗ್ತಾ ಇರುತ್ತೆ, ಅದು ಹೆಂಗಾಗುತ್ತೆ, ಅದೆಲ್ಲ ಎಲ್ಲ ಕಂಪ್ಯೂಟರ್ಸಿಂದ. ಕಂಪ್ಯೂಟರ್ಗಳಿಗೆ ಅದಕ್ಕೆ ಸಾಫ್ಟ್ವೇರು ಅದನ್ನೆಲ್ಲ ಡೆವಲಪ್ ಮಾಡಿ ನಮ್ಮ ಇಂಜಿನಿಯರ್ಗಳು ಮಾಡಿರೋದ್ರಿಂದ ಇವತ್ತು ಅಷ್ಟೊಂದು ತಕ್ಷಣ ಅವರಿಗೆ ಫಿಂಗರ್ ಟಿಪ್ಸಲ್ಲಿ ಎಲ್ಲ ಇನ್ಫಾರ್ಮೇಷನ್ನು ಡಾಟಾ ಸಿಗುತ್ತೆ. ಅದರಿಂದ ಕೆಲಸ ಏನು ಲಾಸ್ ಆಗಿಲ್ಲ. ಹೆಚ್ಚಿನ ಬ್ಯಾಂಕಿಂಗ್ಗಳು, ಬ್ಯಾಂಕ್ಗಳು, ತುಂಬ ಬ್ಯಾಂಕ್ಗಳು ಬಂದಿದೆ, ತುಂಬ ಜನಕ್ಕೆ ಬ್ಯಾಂಕಲ್ಲಿ ಉದ್ಯೋಗ ಸಿಕ್ಕಿದೆ, ಅದು ಮುಂದುವರಿತಾನೇ ಇದೆ. ಅದೇ.
ಹೇಳಿ, ಇವತ್ತು ನಾಗಾರ್ಜುನ ಕಾಲೇಜಲ್ಲಿ ಪ್ರಾರಂಭ ಅನ್ನೋ ಹೆಸರಿನಡಿಯಲ್ಲಿ ಇಂಜಿನಿಯರ್ಸ್ ಡೇ ಅನ್ನ ಆ, ನಡೆಸ್ತಾ ಇದ್ದಾರೆ. ಯಾವ ರೀತಿ ಫೀಲ್ ಆಗುತ್ತೆ? ನೀವು ಇಂಜಿನಿಯರ್ ಸ್ಟೂಡೆಂಟ್ ಆಗಿ ಏನು ಹೇಳೋದಕ್ಕೆ ಬಯಸ್ತೀರಿ?
ನನಗೆ ತುಂಬ ಖುಷಿ ಆಗುತ್ತೆ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಹ್ಯಾಪಿ ಇಂಜಿನಿಯರಿಂಗ್ಸ್ ಡೇ.
ಎಲ್ರಿಗೂ ಖುಷಿ ಆಗುತ್ತೆ ಈ ಥರ eight point five C G P ಕೊಟ್ಟರೆ. Eight point five C G P ಮೇಲೆ ಮಾಡಿದವರಿಗೆ ಇದೇ ಥರ fifty thousand seventy five thousand ಕೊಡ್ತಿದ್ದಾರೆ. ಅಂದರೆ ಮುಂಚೆನೇ ಹೇಳಿರ್ತಾರೆ ಅವರು, ಈ ಥರ ಮಾಡಿದರೆ ನಿಮ್ಗೆ ಸಿಗುತ್ತೆ ಅಂತ. ಅದೇ ರೀತಿ ಮಕ್ಕಳು ಅದೇ ಇದರಲ್ಲಿ ಓದ್ಬಿಟ್ಟು ಲೈಕ್ ಇನ್ನೂ ಮೋಟಿವೇಟ್ ಆಗಿ ಹೇಳ್ತಾರೆ, ಆಮೇಲೆ ಮಾಡ್ತಾರೆ. Thank you ಇದನ್ನೆಲ್ಲ ಕೊಟ್ಟಿದ್ದಕ್ಕೆ.
ಕೆಲಸ ನಿಮಗೆ
ಅಂದರೆ ನಮಗೆ ಓವರಾಲ್ ಸ eight point five C G P ಮೇಲೆ ಆದರೆ ನನಗೆ ಈ ಸತ eight point eight C G P ಆಯಿತು.
ಹ್ಞೂ
ಸೊ ಅದೇ ರೀತಿ ಅವ್ರು ಹೇಳ್ದಂಗೆ ನನಗೆ ಕೊಟ್ಟಿದ್ದಾರೆ. I am very thankful.
ಎಷ್ಟು ಕೊಟ್ಟರು?
ನಂಗೆ ಫಿಫ್ಟಿ ತೌಸಂಡ್ ಕೊಟ್ಟಿದ್ದಾರೆ.
ಯಾವ ರೀತಿ ಫೀಲ್ ಆಗುತ್ತೆ, ಯಾವ ರೀತಿ ಅನುಕೂಲ ಆಗುತ್ತೆ ಈ ಸ್ಕಾಲರ್ಶಿಪ್ ಅಮೌಂಟ್ ನಿಮಗೆ?
ನನಗೆ ತುಂಬ ಅನುಕೂಲ ಆಗುತ್ತೆ. ನಮ್ಮ ಅಪ್ಪ ಅಮ್ಮಂಗೆ ಇದು ಹಾಫ್ ಬರ್ ಬರ್ಡನ್ ಕಮ್ಮಿ ಆದಂಗೆ ಆಗುತ್ತೆ. ಅವ್ರು ಫೀ ಪೇ ಮಾಡುವಾಗ ಲೈಕ್ ಹಾಫ್ ಬರ್ಡನ್ ಕಮ್ಮಿ ಆಗಿ ಅವ್ರಿಗಿನ್ನೂ ಲೈಕ್ ಸುಲಭವಾಗುತ್ತೆ ಪೇ ಪೇ ಮಾಡೋದಕ್ಕೆ. It's very helpful.
ಏನು ಮಾಡ್ಬೇಕು ಅಂದ್ಕೊಂಡಿದ್ರಿ, ಏನಾಗೋ ನೀವು ಗುರಿ ಹೊಂದಿದ್ದೀರಿ ನೀವು ಲೈಫಲ್ಲಿ ಅಂತ?
ನಾನು ಯಾವುದಾದ್ರೂ ಚೆನ್ನಾಗಿ ವೆಲ್ ನೇಮ್ಡ್ ಕಂಪ್ನಿಯಲ್ಲಿ ಜಾಯ್ನ್ ಆಗಿ ನಮ್ಮ ಅಪ್ಪ ಅಮ್ಮಂಗೆ ಇನ್ನೂ ಹೆಲ್ಪ್ ಮಾಡಿ ಅವರಿಗೆಲ್ಲ ಇನ್ನೂ ಪ್ರೋತ್ಸಾಹ ಮಾಡಬೇಕಂತ ಅಂದ್ಕೊತಿದ್ದೀನಿ.
ನಿಮ್ಮ
ಎಲ್ಲ ನನ್ನ ಕನಸುಗಳನ್ನ ಪೂರೈಸಿ ನಮ್ಮ ಅಪ್ಪ ಅಮ್ಮನ ಯಾವಾಗಲೂ ಚೆನ್ನಾಗಿ ನೋಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ.
ನಿಮ್ಮ ತಂದೆ ತಾಯಿ ಕಷ್ಟಪಟ್ಟು ನಿಮ್ಮನ್ನು ನಿಮಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡುವಂಥ ಕೆಲಸ ಮಾಡ್ತಿದ್ದಾರೆ.
ಹಾಂ, ಮಾಡಿದ್ದಾರೆ.
ಏನು ಹೇಳ್ತೀರಿ ಅವ್ರ ಕಾರ್ಯಕ್ಕೆ?
ಅವರಿಗೇನು ಮಾತೇ ಇಲ್ಲ. ಅವ್ರ ಅಪ್ಪ ಅಮ್ಮ ಎಲ್ಲದಕ್ಕೂ ಹೆಲ್ಪ್ ಮಾಡಿದ್ದಾರೆ. ಫ್ರಮ್ ನಾನು ಹುಟ್ಟಿದಾಗ್ಲಿಂದ ಇಲ್ಲಿವರೆಗೂ ನಂಗೆ ಯಾವ ಕಷ್ಟ ಅಂತಲೂ ಕೊಟ್ಟಿಲ್ಲ, ಎಲ್ಲದಕ್ಕೂ ಹೆಲ್ಪ್ ಮಾಡಿದ್ದಾರೆ. I am very thankful for them. Thank you.